ಎಂತ ಹೆಣ್ಣು ಸಹಿತ ನಮ್ಮ ಬಾಳು ನನ್ನ ಬೆನ್ನ ಹಚ್ಚಿಬಿಟ್ಲೆ ಏನ್ ಮಾಡವ?
ಏ ಎಂತ ನನ್ನ ಬೇಡ, ಯಾಕಂತಂದ್ರ
ಅಂದ್ರ ಅವರು ಹೇಳಿದ್ದು ಎಂತ ಮಹತ್ವದ ಹೆಣ್ಣ ನಮ್ಮ ಬೆನ್ನ ಹತ್ತಿದ್ರಲ್ಲ ಅಂತ ಹೇಳತ್ತಂದವ್ರ ಅಣ್ಣ.
ಅಲ್ಲಿ ಪಾಯಿಂಟ್, ಅಲ್ಲಿ ಪಾಯಿಂಟ್ ಐತಿ.
ಇಲ್ಲೇ ಐತಾ ಪಾಯಿಂಟ್? ಹ್ಞೂ ಆಯ್ತು.
ಎಂತ ಹೆಣ್ಣಂದ್ರೆ ಎಂತ ಹೆಣ್ಮಕ್ಳು ಅದು ಬೇರೆ ಹೇಳ್ತ.
ಅಣ್ಣ, ಇದಕ್ ನಾವೊಂದ್ ಮಾತು ಹೇಳ, ಸಂಗೀತಕ್ಕೆ ಎಂತ ಶಕ್ತಿ ಐತಿಪ್ಪ ಅಂತ ಹೇಳ್ಬೇಕಾದ್ರ ಸಂಗೀತ ಹಾಡ್ಕೊಂತ ಹಾಡ್ಕೊಂತನ ಮಾಡ್ಕೋ ಹುಡುಗಿಗೆ ಸಂಗೀತ ಅಂತ ಹೆಸರಿಟ್ಟು ಮದುವೆ ಆಗುವಂತ ಶಕ್ತಿ ಐತಿ ಅದಕ್ಕೆ. ಅದಕ್ಕ ಸಂಗೀತ ಬೆಳಗುಂದಿ ಅಂತ ಹೆಸರಿಟ್ಟು ಮದುವೆ ಆಗಿದೆ.
ಇಲ್ಲ ಇಲ್ಲ, ನಮ್ ಬಾಳವನ ಹೇಳೋ ಮಾತಿನಾಗ ಒಂದು ನಿಜ ಐತಿ. ಯಾಕಂದ್ರ ದ್ವಾಪರಯುಗದ ಕೃಷ್ಣ ಬರೇ ಕೊಳ್ಳು ಊದಿಕರಿಂದ 16,000 ಹೆಂಡತಿ ಗುಣ ಆಗುತ್ತೆ. ನೀವು ಬರೇ ಮೈ ಕೂದಿಕರಿಂದ ಹೆಂಗ್ ಮಾಡಿಬಿಟ್ಟು ಏನ್ ಮಾಡುವ?
ಏ ಬಾಳು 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 ಹಂಗಾರ ಬೇಡ. ಬಾಳು ಅಪ್ಪಟ.
ಇಲ್ಲ ಇಲ್ಲ,
ಏ ಒಂದು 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 ಗೊತ್ತಿರ್ಲಿ ಪರ್ಸೋಣ, ಒಂದು ಮಾತು ಗೊತ್ತಾ ನೀನು ಸತ್ಯ ಗೊತ್ತಿಲ್ಲ ಗೊತ್ತಿಲ್ಲ.
ಹಾ ಹೇಳಿ ಸರ್, ಹೇಳ್ರಿ.
ಆಕ್ಚುಲಿ ಬಾಳು ಬೆಳಗುಂದಿಯವರು ಮಾಲಾಶ್ರೀ ಅವರು ತುಂಬಾ ಇಷ್ಟಪಡ್ತಕ್ಕಂಥ ವಿಷಯ ಬಹುತೇಕ ಎಲ್ರಿಗೂ ಗೊತ್ತಿತ್ತು. ಆದ್ರೆ ಜೆಂಟಲ್ಮನ್ ಹೆಂಗಂತ ಹೇಳ್ಬಿಡ್ತೀನಿ. ಬಾ ಇಲ್ಲ ಬರ್ರಿ ಮಾಲಾ ಮೇಡಮ್ ಅವ್ರು ಬರ್ರಿ.
ಅಳಬೇಡ ನೀ, ಅಳ್ತಾರನ? ಅಳಬೇಡ ನೀ.
ಇಲ್ಲ ಇಲ್ಲ, ಯಾಕಂದ್ರೆ ಈಗ ಗೊತ್ತಲ್ಲ ಪರ್ಸು, ಏ ಅಳಿಸೋದಲ್ಲ, ಈಗ ಅಳಿಸೋ ಮಾತಿಲ್ಲ.
ನೀ ಏನ್ರ ಹೇಳಿ ಅಳಿಸ್ತೀರಿ ಇಬ್ರು ಕೂಡಿ.
ನಿಜವಾಗ್ಲೂ ಒಂದು ಸತ್ಯ ಗೊತ್ತಾಗಬೇಕು ಇಷ್ಟ. ಯಾಕಂದ್ರ ಈಗ ಮಾಲಾಶ್ರೀ ಅವರು ನಮ್ಮ ಕಲಾಶಿಕ್ಷಣ ತಂಡದೊಳಗೆ ಯಾವಾಗ್ಲೂ ಕೂಡ ಹಾಡುಗಳನ್ನ ಹಾಡ್ಕೋತ ಬರ್ತಿದ್ರು.
ಹೌದೌದು ಹೌದು.
ಇವರು ಇಷ್ಟ ಪಡ್ತಕ್ಕಂಥ ವಿಷಯ ಬಹುತೇಕ ನಮಗ್ ಕಲಾವಿದರಿಗೆ ಅಷ್ಟು ಗೊತ್ತಿತ್ತು, ಪಬ್ಲಿಕ್ ಗೊತ್ತಿರ್ಲಿಲ್ಲ.
ಯಾರಿಗೂ ಒಂದು ಪ್ರೂಫ್ ಇಟ್ಟು ಕೊಟ್ಟಿಲ್ಲ.
ಅದೇ ಅದೇ
ನಾನು ಜೋಡಿ ದಿನ ಫೋನ್ ಮಾತಾಡ್ತಾರ. ಅದ್ರಾಗ ಹೇಳುದೇನಂತಿನ್ನ ಒಮ್ಮಿಗ್ಲೆ ಇದು ಇನ್ವಿಟೇಷನ್ ಕಾರ್ಡ್ ಬಂದಾಗ ನನಗೆ ಗಾಬರಿ ಆದ್ನಿ.
ಪರ್ಸೋಣ ನಿಜವಾಗ್ಲು ನಿಜವಾಗ್ಲು. ಬಟ್ ಏನಂತಂದ್ರ ಒಂದು
ಹೌದ, ಅದ ನನಗೆ ಹೆಂಗ ಅನಿಸ್ತಂದ್ರ ಮನೆಯಲ್ಲಿರೋ ಕಳ್ಳರನ್ನು ಹಿಡಿಯೋರು ಯಾರು?
ಇವತ್ತು ಯಾಕ ಪರ್ಸೋಣ ಮೈ ಕೊಡಂಗ್ ಕಾಣಲಿ. ಈಗ ಏನ್ ಗೊತ್ತಾ, ಅವನ ಬಗ್ಗೆ ಒಂಚೂರು ಹೇಳ್ಬಿಡ್ತೀನಿ ನಾನು.
ಹೇಳ್ರಿ ಹೇಳ್ರಿ.
ಈಗ ಬಾಳು ಬೆಳಗುಂದಿಯವರು is a gentleman ಅಂತ ಯಾಕೆ ಕರಿತೀನಿ ಅಂತಂದ್ರೆ, ಒಂದು ಹುಡುಗಿ ಇಷ್ಟಪಟ್ಟ ತಕ್ಷಣ ಅವ್ರು ಬೇಕಾದಂಗೆ ಎಲ್ಲೆಲ್ಲಿ ಬೇಕಾದ್ರೂ ಗೊತ್ತಿಲ್ಲಾರ್ದೆ ಎಲ್ಲ ಕಡೆ ಕರ್ಕೊಂಡು ಹೋಗಿ ಎಲ್ಲ ಸುತ್ತಾಡ್ಸ್ಕೊಂಡು ಆಟ ಆಡ್ಕೊಂಡು ಅಂದ್ರೆ ಸಿನಿಮಾಗಳು ನೋಡ್ಕೊಂಡು ಎಲ್ಲ ಬರ್ಬೋದಾಗಿತ್ತು. ಯಾಕಂದ್ರ ಕಾಯಂ ನಮ್ಮ ತಂಡದಾಗ ಇರ್ತಕ್ಕಂತ ನಮ್ಮ ಮಾಲಾಶ್ರೀ ಅವರು ಯಾವಾಗ್ಲೂ ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಸ್ಟೇಜ್ ಮೇಲೆ ದಿನಂಪ್ರತಿ ಕಾರ್ಯಕ್ರಮ ನಮ್ಮ ಜೊತೆಗೇನೆ ಇರ್ತಿತ್ತು. ಬಟ್ ನಾನ್ ನಮ್ಮ ಒಂದು ನಿಯಮ ಎಲ್ಲ ಗೊತ್ತಿತ್ತು ಅವಳಿಗೆ. ಅವ್ರ ತಂದೆ ತಾಯಿ ಬಹಳ ವಿಶ್ವಾಸ, ಅಷ್ಟೇ ಪ್ರೀತಿ ಇಟ್ಕೊಂಡಿದ್ರು. ಇವ್ರು ಏನಾದ್ರೂ ಮಾತಾಡ್ಬೇಕಾಗಿತ್ತಂದ್ರೆ ಅಷ್ಟೇ ಕಾರ್ಯಕ್ರಮ ಮುಗಿದ ಬಳಿಕ ಮಾತಾಡ್ಬೇಕಾಗಿತ್ತಂದ್ರೆ ಒಂದು ಫೋನ್ ಹಚ್ಚಿ, ಅಣ್ಣ ಮಾಲಾಶ್ರೀ ಜೊತೆ ಒಂದು 5 ನಿಮಿಷ ಮಾತಾಡಲ್ಲ ಅಂತ ಕೇಳ್ತಿದ್ದ. ಇಷ್ಟು ಜೆಂಟಲ್ಮನ್ ನಿಜವಾಗ್ಲೂ.
ಹಾ, ಇಲ್ಲೇ ತಿಳ್ಕೊರಿ ಕಲಾ ಸಿಂಚನದವ್ರು ಏನ್ ಮಾಡ್ಯಾರ ಅನ್ನೋದು.
ಅಂದ್ರೆ ಕನೆ
ಕೇಳು, ಏನು ಕೇಳು, ಇಲ್ಲಿ ಏನು ಮಾಡಿಲ್ಲ, ಕೇಳಿ ಇಲ್ಲಿ ಹೇಳ್ತೀನಿ.
ನಾ ಹೇಳಂಗಿಲ್ಲ, ನೀವು ಹೇಳತ್ತೀರಿ.
ಅಯ್ಯೋ, ಇರ್ಲಾರ್ದೆಲ್ಲ
ಬಾ ತಂಗಿ, ತಂಗಿ ಬನ್ನಿ, ಅಳಿಬಾರ್ದು, ನೀ ಅಳಿಬಾರ್ದು. ಆ ಪಾಪ ಅವ್ರಿಗೆ ಏನೋ ಇದ್ದಿಲ್ಲ.
ಇಲ್ಲ, ಕೇಳಿಲಿ, ಮಾತಾಡಕ್ಕೆ ನಾ ಹೇಳಿದ್ದು. ಮಾತಾಡಬೇಕಂದ್ರು ಒಂದು ಪರ್ಮಿಷನ್ ಕೇಳ್ತಿದ್ನಂತಂದ್ರ ಎಷ್ಟು ಜೆಂಟ್ಲ್ಮೆನ್ ಅನ್ನೋದಕ್ಕೆ ಒಂದು ಮಾತು. ಅದು ಮಾತಾಡಕ್ ಹೆಂಗ್ ಕೊಡ್ತಿದ್ದು ಗೊತ್ತ ಅವಕಾಶ? ಗೋಪಾಲ ಆಚೆ ಕಡೆ ನಿಲ್ಲವ, ನಾನು ಈಚೆ ಕಡೆ ನಿಲ್ಲವ.
ಹಾ.
5 ನಿಮಿಷ ಅಷ್ಟೇ ಅವ್ರು ಮುಂದೆ ನಿಂತ್ಕೊಂಡು ಅಲ್ಲೇ ಮಾತಾಡ್ಬೇಕು. ಏನು ಜಾಸ್ತಿ ಮಾತಾಡಂಗಿಲ್ಲ, ಜಾಸ್ತಿ ಓವರಾಗಿ ಏನು ಮಾತಾಡಂಗಿಲ್ಲ.
ಹಾ ಹಾ ನಿಮ್ ಮುಂದೆ 5 ನಿಮಿಷ
ನಮ್ಮ ಮುಂದೆ 5 ನಿಮಿಷ ಅಲ್ಲ ನಾವ್ ಅಯ್ಯೋ ಪರ್ಸೋನ.
ಮರಿಗೆ ಹೋದ್ರ ತಾಸು ಗಟ್ಲೆ ಕಾವು.
ಏ ಅದಕ್ಕೆ ಅವಕಾಶ ಇಲ್ಲ, ಅದಕ್ಕೆ ಅವಕಾಶ ಇಲ್ಲ.
ಮತ್ತೆ
ಏ ಏ ಮಾಡು ಬಾಯ್ಲಿ, ನೀನು ಬಾ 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 ಬಾಯ್, ನೀನು ಬಾಯ್ಲಿ ಬಾಯ್ಲಿ.
ಬರ.
ಇದು ಬೆಂಕಿ ಚಂದ ನಿಂತ ನಾವು.
ಅಲ್ಲ, ನಾವು ಬರ್ತಡೇ ಮಾಡಕ್ ಬಂದೆವು, ನಾನು ಇಂಟರ್ವ್ಯೂ ಮಾಡಕ್ ಬಂದೆವು, ಒಂದು ಗೊತ್ತಾಗಲ್ಲ ಇದು.
ಏ ಇರೋದಕ್ಕೆ ನೀವು ಇಬ್ರು ಇವತ್ತು ಏನ್ ನೀವು ಇಬ್ರು ಸಿಕ್ಕಿಲ್ಲ, ಅದ ಒಂದು ದೊಡ್ಡ ಬರ್ತಡೆ ಐತ್ ನಮಗ.
ಇಲ್ಲ, ನಿಜವಾಗ್ಲೂ ಕೂಡ ಬಾಳು ಬೆಳಗುಂದಿ ಮಾಲಾಶ್ರೀ ಕೂಡ ಅಷ್ಟೇ. ಯಾಕಂತಂದ್ರೆ ಅವರು ಕೂಡ ಪರ್ಮಿಷನ್ ಇಲ್ಲ, ಅಣ್ಣ ಹೋಗ್ಲಿ ಅಂತ ತಿಳ್ಕೊಂಡು.
ಹೋಲ್ ಹೋಲ್ ಬಿಡೋಣ. ನೀ ಏನಾರ ಹೇಳೋದಕ್ಕ ಅಣ್ಣ ಏನಾರ ಜಗೋದಕ್ಕ ಬೇರೆ ಆಗತ್ತ.
ಏ ಬಾಳ
ಇರ್ಲಿ ಸುಮಾರು ಇದ್ರಾಗ ಒಂದು ಕೈ ಹೊಡ್ಬಾರ್ದು. ಮಾಳು ನಿಮ್ಯಾವ್ದು ಇವ ನಮ್ಮ ಮಾವ ಸಣ್ಣಂಗ ಏನ್ರ ಹೆಲ್ಪ್ ಮಾಡ್ತಿರ್ತಾನ.
ಅವ್ರಿಗೆ ಕಂಡು ಬಿದ್ದವನಪ್ಪ.
ಅಲ್ಲ, ದೋಸ್ತಿ ಅಂದ್ರೆ ಏನಲ್ಲ, ದೋಸ್ತಿ ಅಂದ್ರೆ ಏನು?
ದೋಸ್ತಿ ಅನ್ನೋದು ಇನ್ನೊಂದು ಹೆಸರು ಮಾಳು ನಿಪನಾಳ ತೋರಿಸುತ್ತೆ.
ಇದಪ್ಪ. ಇಂಥ ದೋಸ್ತರು ಇಂಥ ದೋಸ್ತಿ ಜೊತೆಗೆ ಇರಬೇಕಾದ್ರ ಇಂಥ ಕಾರ್ಯಗಳು ಒಂದೇ ನಾವು 100 ಮಾಡ್ಬೋದು, ಇಂಥ ಜೋಡಿಗಳನ್ನ 100 ಮಾಡ್ಬೋದು.
ಇಂಥ ಮದುವೆ 100 ಮಾಡ್ತೀವಿ ನಾವು. ಕಲಾ ಸಿಗ್ತಾರೆ ಅವ್ರು ಮಟ್ಟ ಹೊಡ್ರಿ
ಇವತ್ತು
ನೀ ಸರಿನೇ ಆ ಮೊತ್ತ ನಗು ನೋಡೋದಲ್ಲ ಬರೇ.
ಬರ್ರಿ ಸರ್, ಬರ್ರಿ. ಬಾ ತಂಗಿ, ಬಾ ಇಲ್ಲಿ, ಬಾ ಬರ್ರಿ ಸರ್.
ಇವತ್ತೆಲ್ಲ ನಮ್ಮ ಕಾಮಿಡಿ ಇವತ್ತ ವಿಶೇಷವಾಗಿ ಇಲ್ಲ ಏನೇ ಆದ್ರೂ
ಸರ್ ಏನೇ ಆಗ್ಲಿ ಅವ್ರ ಇಬ್ಬರ ಕಡೆ ಒಂದ್ ಸ್ವಲ್ಪ ಮಾತಾಡ್ಸೋಣ.
ಏ ಮಾತಾಡ್ಸಲ್ಲ, ಕೊಡು, ಇನ್ನೊಂದು ಮೈಕ್ ಕೊಡು, ಈಗ ಮಾತಾಡ್ಬಿಡ್ರಿ. ಏ ಓಪನ್ ಮಾಡಿಬಿಡಪ್ಪ, ನಿಮ್ ಲವ್ ಸ್ಟೋರಿ ಆಗಿದ್ದಾಗಲ್ಲಕ್ಕೆ ಇವತ್ತ ಪರ್ಸೋಣ ಏನ್ ಹೇಳಕತ್ರ. ಯಾಕಂದ್ರ ಪ್ರೀತಿ ಒಳಗ ಯಾರು ಬೀಳದೆ ಇರೋರು ಯಾರು ಇಲ್ಲ ಈ ಜಗತ್ತೊಳಗ. ನಿಜವಾದ ಪ್ರೀತಿಯ ಅರ್ಥ ಇವತ್ತ ನಮ್ಮ ಬಾಳು ಬೆಳಗುಂದಿಯವರು ಮಾಲಾಶ್ರೀಯವರು. ಆ ಪ್ರೀತಿ ಇವತ್ತ ನಿಜಕ್ಕೂ ಒಂದು ಮಾಡೆಲ್ ಅಂತಂದ್ರೂ ಕೂಡ ತಪ್ಪಾಗೋದಿಲ್ಲ. ಒಂದ್ಸಲ ಜೋರಾದ ಚಪ್ಪಾಳೆಗಳೊಂದಿಗೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಇವತ್ತ ನಮ್ಮ ಮಹಾದೇವಣ್ಣವರ ಬರ್ತಡೇಕ ನಮ್ಮ ಬಾಳು ಬೆಳಗುಂದಿಯವರು ಹಂಗ ಮಾಲಾಶ್ರೀಯವರು ಜೊತೆಯಾಗಿ ಇಬ್ರು ಕೂಡಿ ಬಂದಾರ. ಮುಂದಿನ ಬರ್ತಡೇಕ ಇಬ್ರಲ್ಲ 3 ಜನ ಆಗಿ ಬರ್ಲಿ ಅಂತ ನಿಮ್ಮೆಲ್ಲರ ಆಶೀರ್ವಾದ ಆಗ್ಲಿ. ಏ 3 ಮಂದಿ ಅಂದ್ರೆ ಕನ್ಫ್ಯೂಸ್ ಆಗಬಾರ್ರಿ. ಒಬ್ಬಕ್ಕೆ ಹೆಂಡತಿ, ಒಂದು ಮುದ್ದಾದ ಮಗು ಬರ್ಲಿ ಅಂತ ಅರ್ಥ. ಮತ್ತಿಂದ ಗರ್ಸವ ಅವ್ರ ಕೈ ಮೈ ಕೊಡ್ಬಾರ್ದು.
ಮೂರ್ ಮಂದಿ ಅಂದ್ರೆ ಏನಾಗ್ಬೇಕು ನಾ ಆಗಿಬಿಡ್ದು ಅಂತ ಮಾಡಿದ್ರಿ ನೀವು. ಹಂಗೇನಿಲ್ಲ. ಇನ್ನೊಂದ್ಸಲ ಉದ್ಘಾಟನೆಗೆ ಬಂದಾಗ ಒಂದು ಮುದ್ದಾದ ಹ?
ಮಗ.
ಮುದ್ದಾದ ಒಂದು ಪ್ರೀತಿಯ ಮಗುವನ್ನು, ಪುಟ್ಟ ಕಲಾವಿದನ್ನ ತೆಗೆದುಕೊಂಡು ಮುದ್ದಾದ ಮಗುವನ್ನು ತಗೊಂಡು ಈ ವೇದಿಕೆಯಲ್ಲಿ ತೆಕ್ಕೆರೆ ನಾವು ಗೋಪಾಲ್ ಸರ್ ನಾವು ಮತ್ತೆ ಉದ್ಘಾಟಿ ಉದ್ಯಮನ ಆಶೀರ್ವಾದ ಅವ್ರ ಮೇಲೆ ಯಾವತ್ತೂ ಇರ್ಲಿಕ್ಕೆ ಈ ಜೋಡಿ ಮೇಲೆ ನಾವು ಶುಭ ಹಾರೈಸ್ತೀವಿ. ಸುಮ್ಮನೆ ನಿಮ್ಮ ಮುಂದೆ ಮಾತಾಡೋದು ನಾವೆಲ್ಲ ತಮಾಷೆಗಾಗಿ.
ಆದ್ರೂ ಇವತ್ತು ಡಿಫ್ರೆಂಟ್ ವೇದಿಕೆ ಅಣ್ಣ. ನಿಜವಾಗ್ಲೂ ಇವರಿಬ್ಬರು ಇವತ್ತು ಹೈಲೈಟೆಡ್.
ಇಲ್ರಿ ಸರ್.
ಅವ್ರ ಲವ್ ಸ್ಟೋರಿ ಅವ್ರು ಹೇಳ್ಬಿಡಲ್ಲಕ್ಕಲ್ಲ.
ನಾ ಯಾವ ವೇದಿಕೆ ಏರ್ರ ಮಾತಾಡಿ ನನ್ಗೆ?
ಇಲ್ಲ ಅಣ್ಣ, ಇವತ್ತು ನಾನು ನಿಜವಾಗ್ಲೂ ಆಶ್ಚರ್ಯ ಆಗೈತಿ.
ಅದನ್ನ ಕೇಳ್ರಲೇ.
ಹೌದು.
ಇವತ್ತಿಬ್ರು ನನ್ನ ಕೈ ಸಿಗಬೇಕಾಗಿತ್ತು, ಸಿಕ್ಕಾರ ಇವತ್ತು.
ಸಿಕ್ಕ ತಪ್ಪು ಮಾಡ್ಯಾರ ಅವ್ರು.
ಇನ್ನೇನು ಯಾವತ್ತೂ ಸಿಗಬಾರ್ದು ಹಂಗಾಗೈತಿ.
ಎಲ್ಲ ಹಂಗೇನಿಲ್ಲ. ಬಾ ತಂಗಿ, ನಿಮ್ಮ ಮುಂದೆ ಬಾ. ಬಾ ಅಪ್ಪ, ನೀನು ಮುಂದೆ ಬಾ.
ಗೊತ್ತಿಲ್ಲ, ದೊಡ್ಡ ಕೆಲಸ ಮಾಡಿದ.
ಆಲ್ಮೋಸ್ಟ್ ಈಗ ಮುಂದೆ ಬಂದೀವಿ ನಾವು.
ಇಲ್ಲ, ನಿಮ್ಮ ಮದುವೆ ಆಗಿ ಇವತ್ತು ಎಷ್ಟು ದಿನ ಆತು?
ಅಣ್ಣ, ಮನಸ್ಸು ಮನಸ್ಸು ಕೊಟ್ಟು ಈಗಾಗಲೇ.
ಬಾ ತಂಗಿ.
ಒಂದ್ ನಾಲ್ಕು 4 ತಿಂಗಳ ಇರ್ಬೇಕು.
ತಂಗಿ ಬಾರು ಬಾ. ಹಾ, ನಿಮ್ಮ ಮದುವೆ ಬಗ್ಗೆ ಅನಿಸಿಕೆಗಳು ಹೇಳ್ರಿ.
ಏಯ್, ಅದು ಬೇಡ, ಇದು ಪರ್ಸೋಣ ಹೇಳೋಣ. ನೀವಿಬ್ರು ಲವ್ ಸ್ಟೋರಿಗೆ ಕಲಾ ಸಿಂಚನ ತಂಡ ಎಷ್ಟು ಸಪೋರ್ಟ್ ಆಗಿತ್ತು ಅಂತ ಹೇಳ್ತಾನ. ನಿಜವಾಗ್ಲೂ ಏನಾಗೈತಿ ಕರೆಕ್ಟ್ ಆಗಿ ಹೇಳ್ಬೇಕಿಟ್ಟು ಜನಕ್ಕ. ಇಲ್ಲಿಲ್ಲ ಮತ್ತಿನ ಕಲಾ ಸಿಂಚನ ತಂಡದ ಬರೀ ಲವರ್ಸ್ಗಳು ಜೋಡಿಸೋದಾಗಿತ್ತು ಮತ್ತೆ. ಸೊ ಯಾಕಂದ್ರ ನಮ್ಮ ತಂಡದೊಳಗ ನಿಷ್ಠೆಯಿಂದ ಪ್ರೀತಿಗೆ ಒಂದು ಅರ್ಥವನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂಥವ್ರು ನಮ್ಮ ಬಾಳು ಬೆಳಗುಂದಿಯವರು, ಹಾಗೆ ಮಾಲಾಶ್ರೀ ಅವರು. ಒಂದ್ಸಲ ಕ್ಲಾರಿಟಿ ಕೊಟ್ಟು ಬಿಡ್ರಪ್ಪ, ಇಷ್ಟು ಜನಕ್ಕ ಕೊಟ್ಟು ಬಿಡ್ರಿ. ಹಾ.
ಹಲೋ. ಏ, ಅಳು ಅಂತದ್ ಏನಾಗಿಲ್ಲ ಅಣ್ಣ. ಈಗ ಅಳು ಅಂತ ದಿನ ಹೋಗಿ ಬಹಳ ದಿನ ಆತವ. ಇವತ್ತ ಇಲ್ಲಿ ಮಲೆವಣ್ಣರ ಬಗ್ಗೆ ಒಂದು ಮಾತು ಹೇಳ್ಬೇಕು. ಅದು ಕಲಾಸಿಂಚನ ಆಗಲಿ, ನಮ್ಮ ದೋಸ್ತರಾಗಲಿ, ನಮ್ಮ ಅಣ್ಣಗಳಾಗಲಿ, ನಮ್ಮ ಮಾವ ಆಗಲಿ, ಪ್ರತಿಯೊಬ್ಬರು ಕಲಾವಿದರು ಎಲ್ಲರೂ ಒಂದು.